ಪ್ರಜಾಪ್ರಭುತ್ವದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತನ ಹತ್ತಿಕ್ಕುವಂತ ಕೆಲಸ ಆಗ್ತಾ ಇದೆ. ಈಗೇನು ನಾಳೆ ಡಿಸೆಂಬರ್ ಎಂಟನೇ ತಾರೀಕು ಚಳಿಗಾಲ ಅಧಿವೇಶನಕ್ಕೆ ಸುಮಾರು ಮೂವತ್ತೊಂದು ಜಿಲ್ಲೆಗಳಿಂದ ಮತ್ತು ನಲ ಒಂದು ಎರಡ್ನೂರ ನಲವತ್ತು ತಾಲೂಕುಗಳಿಂದ ಎಲ್ಲ ರೈತ ಸಂಘದ ಬಣಗಳಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ಪ್ರಮುಖ ಬೆಳೆಗಳಿಗೆ ಸೂಕ್ತವಾದ ಬೆಲೆ ಮತ್ತು ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ಮತ್ತು ಇವತ್ತೇನು ಪ್ರಾಣಿ ಹಾವಳಿಯಿಂದ ಇವತ್ತು ತುತ್ತಾಗಿರ್ತಕ್ಕಂಥ ಕುಟುಂಬಗಳಿಗೆ ಮತ್ತು ರಾಜ್ಯದ ಎಲ್ಲ ಬೆಲೆಗಳ ಬೆಳೆದಂತ ಬೆಲೆಗಳಿಗೆ ಸೂಕ್ತವಾದ ಬೆಲೆ ಬೇಕಂತೇಳಿ ಸುಮಾರು ಚಳಿಗಾಲ ಅಧಿವೇಶನಕ್ಕೆ ಒಂದು ಲಕ್ಷ ಜನ ಇವತ್ತು ನಾವು ಹೋಗಿ ಸರ್ಕಾರ ಒತ್ತಾಯ ಮಾಡೋದ್ರ ಜೊತೆಗೆ ಇವತ್ತು ಸುವರ್ಣಸೌಧಕ್ಕೆ ಮುತ್ತಿಗೆಯನ್ನು ಇಟ್ಕೊಂಡಿದ್ದೀವಿ. ತಾವೆಲ್ಲ ರೈತ ಮುಖಂಡರು ಮತ್ತು ಎಲ್ಲ ರೈತ ಬಾಂಧವರು ಡಿಸೆಂಬರ್ ಹನ್ನೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಮತ್ತು ಮೇನ್ ರೋ ರಸ್ತೆಯಿಂದ ಇವತ್ತು ಸಂಗೊಳ್ಳಿ ರಾಯಣ್ಣನ ಸರ್ಕಲ್ನಿಂದ ಇವತ್ತು ಚಳಿಗಾಲ ಅಧಿವೇಶನದ ಮುಂಭಾಗಕ್ಕೆ ಜಾಥಾ ಮುಖಾಂತರವಾಗಿ ಇವತ್ತು ಅಲ್ಲಿ ಚಳವಳಿಯನ್ನು ಮಾಡ್ತೀವಿ. ತಾವೆಲ್ಲರೂ ಬಂದು ಬೆಂಬಲಿಸ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಪ್ರತಿಯೊಬ್ಬ ದೇಶದಲ್ಲಿ ಊಟ ಮಾಡ್ತಕ್ಕಂಥ ಪ್ರತಿಯೊಬ್ಬ ಅನ್ನ ತಿನ್ನುವ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ರೈತರಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಈ ಒಂದು ಮನವಿಯನ್ನು ಮಾಡ್ಕೊಂಡು, ಹೆಸರು ಶರಣಪ್ಪ ದೊಡ್ಡಮನೆ ಅಂತೇಳಿ.
ಈ ದಿನ ಏನು ನಾವು ನಮ್ಮ ಕರ್ನಾಟಕ ರಾಜ್ಯ ಸಂಘ ರೈತ ಸಂಘ ಹಾಗೂ ಕರ್ನಾಟಕ ರೈತ ಸಂಘ ಎಲ್ಲರೂ ಸಹ ರೈತ ಸಂಘದವರು ಸೇರಿ ಇವತ್ತು ಮೈಸೂರಿನಲ್ಲಿ ಸಭೆ ನಡೆಸಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸರ್ಕಾರ ನಾವು ಎಷ್ಟೇ ರಾಜ್ಯಾಧ್ಯಕ್ಷರುಗಳು ಎಷ್ಟೇ ಮನವಿ ಸಲ್ಲಿಸಿದ್ರು ಒಂದೇ ಒಂದು ಮನವಿಯನ್ನು ಸ್ವೀಕರಿಸ್ತಾನೆ ಅದನ್ನ ತಗೊಂಡೋಗಿ ಬುಟ್ಟಿಗೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಇದನ್ನು ಯಥೇಚ್ಛಕೊಂಡು ಈ ಸರಿ ಚಳಿಗಾಲ ಅಧಿವೇಶನದಲ್ಲಿ ರೈತರು ಯಥೇಚ್ಛವಾಗಿ ಸೇರಿ ಬೃಹತ್ ಹೋರಾಟವನ್ನ ಮಾಡಿ ನಮ್ಮ ಬೇಡಿಕೆ ಈಡೇರಿಸ್ತಾ ಇದ್ರೆ ಈ ಸಲ ನಾವು ಆ ಜಾಗ ಬಿಟ್ಟು ಕದ್ದದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ. ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಮಂಜುನಾಥ್.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ವಾಣಿಜ್ಯ ಬೆಳೆಯಾದ ನಮ್ಮ ಕಬ್ಬಿನ ಬೆಲೆಗೋಸ್ಕರ ಉತ್ತರ ಕರ್ನಾಟಕದಲ್ಲಿ ತುಂಬಾ ಒಂದು ಲಕ್ಷಾಂತರ ಜನಗಳು ಕೂಡಿಕೊಂಡು ನಾವು ಸರ್ಕಾರಕ್ಕೆ ವ್ಯವಸ್ಥಿತವಾಗಿ ಒಂದು ಪ್ರೇರಣೆಯ ಒಂದು ಎಚ್ಚರಿಕೆಯನ್ನು ಕೊಟ್ಟರು ಸಹಿತ ಮೂರ್ ಸಾವಿರದ ಐದ್ನೂರು ನಮ್ಮ ರೈತರ ಬೇಡಿಕೆ ಇತ್ತು.
ಹಾ ಮಾತಾಡಿ ಸರ್.
ಅದರಲ್ಲಿ ಮೂರ್ ಸಾವಿರದ ಮೂರ್ ಸಾವಿರದ ಮೂರ್ನೂರು ಕೊಡ್ತಾವ ಅಂತ ಹೇಳಿ ಕೆಲಸ ನಮಗೆ ಇನ್ನೂ ಅದನ್ನು ಆ ತಾತ್ವಿಕವಾಗಿ ಅದನ್ನು ನಮ್ಮ ವ್ಯವಸ್ಥಿತವಾಗಿ ನಮ್ಗೆ ಡಿಕ್ಲೇರ್ ಮಾಡಿಲ್ಲ. ನಮ್ಮ ರೈತ ಮುಖಂಡರು, ನಾವು ನಮ್ಮ ರೈತ ಸಿಬ್ಬಂದಿಯವರು ಇದರ ಮುಖಾಂತರ ನಾವು ಕೇಳ್ಕೊತೇವೆ, ನಮ್ಮ ಕಬ್ಬಿನ ಬೆಲೆಗೆ ಮೂರ್ ಸಾವಿರದ ಐದ್ನೂರು ಕೊಡಬೇಕು. ಈಗ ಚಳಿಗಾಲದ ಈಗ ಅಧಿವೇಶನ ಬರುವುದ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದ ಡಿಸೆಂಬರ್ ಎಂಟರಿಂದ ಅಧಿವೇಶನ ಏನ್ ಚಾಲು ಆಕೈತಲ್ಲ ಬೆಳಗಾವಿಯಲ್ಲಿ, ನಮ್ಮ ಉತ್ತರ ಕರ್ನಾಟಕದ ಬೆಳಗಾವಿಯಲ್ಲಿ ಆಗೋದ್ರಿಂದ ನಾವು ಪ್ರತಿಭಟನೆ ಹನ್ನೆರಡನೇ ತಾರೀಕು ಇಟ್ಕೊಂಡಿದ್ದೇವೆ. ಎಲ್ಲ ನಮ್ಮ ಮೂವತ್ತೊಂದು ಜಿಲ್ಲೆಯಿಂದ ಎಲ್ಲ ನಮ್ಮ ರೈತರು ಬರಬೇಕು. ನಾವು ಒಂದು ಲಕ್ಷ ಜನಗಳನ್ನು ಕೂಡಿಕೊಂಡು ನಮ್ಮ ವಿವಿಧ ದವಸ ಧಾನ್ಯ ಎಲ್ಲ ಕೂಡಿಕೊಂಡು ನಾವು ನಮ್ಮ ಬೇಡಿಕೆ ನಾವು ಈಡೇರಿಸ್ತೇವೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತೀವಿ.
ಏನು ಮುಂಬರುವ ಡಿಸೆಂಬರ್ ಎಂಟನೇ ತಾರೀಕು ಚಳಿಗಾಲದ ಅಧಿವೇಶನವನ್ನ ಸರ್ಕಾರ ಪ್ರತಿ ವರ್ಷ ಅಂತೆ ನಡ್ಕೊಂಡಿದೆ, ನಡ್ಕೊಳ್ತಾ ಇದೆ.
ಹೋಗಬೇಕೆ ಪ್ರದೀಪು.
ಎಂಟನೇ ತಾರೀಕು ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಶುರು ಮಾಡ್ತಾ ಇದ್ದಾರೆ ಸರ್ಕಾರ. ಅದಕ್ಕೆ ನಾವು ಕೂಡ ರೈತರು, ನಾವು ಹಲವಾರು ಸಂಘಟನೆಗಳು ಒಂದಾಗಿ ಒಂದು ಒಕ್ಕೂಟ ಅಂತೇಳಿ ಮಾಡ್ಕೊಂಡು ಇವತ್ತು ಮೈಸೂರು ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿಂದಲೇ ಶುರು ಮಾಡಿ ಈ ಸರ್ಕಾರಕ್ಕೆ ಇಂಟೆಲಿಜೆನ್ಸಿ ಮತ್ತು ಸ ಗುಪ್ತಚರ ಇಲಾಖೆ ಈ ಸರ್ಕಾರಕ್ಕೆ ಮಾಹಿತಿ ಕೊಡಲಿ ಅಂತೇಳಿ ಇವತ್ತೇನು ಮಾಡಿದೀವಿ. ಜೊತೆಗೆ ಮೈಸೂರಿನಲ್ಲಿ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ವಿಶ್ವ ರೈತ ದಿನಾಚರಣೆಯನ್ನ ಮಾಡ್ಕೊ ಬಂದಿರೋದು ನಾವು ಐದು ವರ್ಷದಿಂದ ಇದು ಸರ್ವಸಾಮಾನ್ಯವಾಗಿ ಬರ್ತಾ ಇದೆ. ಅದೇ ರೀತಿಯಾಗಿ ಏನಿಲ್ಲಿ ನಮ್ಮ ರೈತ ಸಮಾಜ, ನಮ್ಮ ರೈತ ಸಮೂಹ ಏನು ಬಂದಿದೆ, ಎಲ್ಲರೂ ಕೂಡ ಕೆಲವರು ಅವರವರ ಅನಿಸಿಕೆನ ಹೇಳಿದ್ದಾರೆ, ತಾವೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ರಿ. ಕೆಲವರು ನಮ್ಮಲ್ಲಿ ನಮ್ಮ ಶರಣಪ್ಪ ದೊಡ್ಡಮನಿಯವರು ಮತ್ತು ನಮ್ಮ ಖಾದ್ರಿ ಸಾಹೇಬರು ಸ್ವಲ್ಪ ಒಂದು ವ್ಯತ್ಯಾಸದಾಗಿ ಇದಾಗ್ತದೆ, ತೊಂದರೆ ಇಲ್ಲ, ನಾವೆಲ್ಲ ಸರಿಯಾಗಿರ್ತೀವಿ, ನಾವೆಲ್ಲ ಸರಿಯಾಗಿರ್ತೀವಿ.
ಇಲ್ಲ, ನಾವು
ಒಂದ್ ಮನೆ ಜನ ಒಂದು ಕೆಲವು ವಿಚಾರಗಳು ಕೆಲವು ವಿಚಾರಗಳು ಹೋಗುತ್ತೆ ಬರ್ತದೆ, ತೊಂದರೆ ಇಲ್ಲ.
ಸ್ನೇಹಿತರು ನಾವು.
ಈಗ ನಮ್ಮ ಖಾದ್ರಿ ಅವ್ರದ್ದು ಏನೋ ಒಂದು ಸಣ್ಣ ಸಮಸ್ಯೆ ಅಂತಂದ್ರೆ, ರೈತರು ನಾವು ಪ್ರಾಣದ ಅಂಗದ ತೊರೆದು ಹೋರಾಟ ಮಾಡ್ತಾ ಇದೀವಿ, ನಮ್ಗೆ ಬೆದರಿಕೆ ಆಗ್ತಾರೆ, ನಮಗೆ ಧಮಕಿ ಆಗ್ತಾರೆ, ನಮ್ಗೆ ರಕ್ಷಣೆ ಬೇಕು ಅಂತೇಳಿ ಅವ್ರು ಮಾತಾಡೋ ಆ ವಿಚಾರವನ್ನ ಮಾತಾಡ್ಲಿಲ್ಲ ಅಂತೇಳಿ ಒಳಗಡೆ ಪ್ರಸ್ತಾಪ ಆಯ್ತು, ಈಗಲೂ ಪ್ರಸ್ತಾಪ ಆಯ್ತು. ಖಾದ್ರಿ ಸಾಹೇಬ್ರೆ, ನಿಮ್ಗೆ ಪ್ರಾಣ ಭಯ ಆಗ್ತಾರೆ ಯಾರು ಶಡೆಗಳು. ನನಗೆ ಎಂತೆಂತ ಪ್ರಾಣ ಭಯ, ನನ್ನ ಮೇಲೆ ಎಂತೆಂತ ಅರ್ಜಿ ಬರ್ದಿದ್ರು ಅತಿರಥ ಮಹಾರಥರು ಈ ಮೈಸೂರು ಭಾಗದಲ್ಲಿ, ಅವರೆಲ್ಲ ಇವತ್ತು ದಮ್ಮು ಬಿ ಪಿ ಶುಗರ್ ಬಂದು ಮೂಲೆ ಸೇರ್ಕೊಂಡ್ಬಿಟ್ಟವ್ರೆ. ನೀವು ನಮ್ ಜೊತೆ ಇದ್ದೀರಿ ಅಂತಂದ್ರೆ, ನೀವು ನಮ್ ಜೊತೆ ಇದ್ದೀರಿ ಮೈಸೂರು ಭಾಗದಲ್ಲಿ ಉತ್ತರ ಕರ್ನಾಟಕ ಅಂತಂದ್ರೆ, ನಮ್ ಪ್ರಾಣವನ್ನ ನಿಮಗೆ ಒತ್ತೆ ಇಟ್ಟು ನಿಮ್ಮನ್ನ ರಕ್ಷಣೆ ಮಾಡೋದು ನಮ್ಮ ಹೊಣೆ, ಅರ್ಥ ಆಯ್ತಲ್ಲ?
ಹೌದು ಹೌದು.
ಅದು ಬಿಟ್ಟು ಇಂಥ ಸರ್ಕಾರಗಳು ಹೋಯ್ತಾ ಇರ್ತದೆ ಬರ್ತಾ ಇರ್ತದೆ. ನಾವು ರೈತರು ಸಾಯಿ ತನಕನೂ ಲೀಡ್ರೆ, ನಾವು ಕಮಾಂಡರ್ ಇದ್ದಂಗೆ. ಅದರಿಂದ ಯಾವ ಕರೆ ಮತ್ತೆ ಯಾವ ಧಮಕಿಗೆ ಎದುರೋ ಪ್ರಶ್ನೆನೇ ಇಲ್ಲ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಿಕ್ ಹೋಗ್ಬೇಡಿ. ನಿಮ್ ಪರವಾಗಿ ಈ ಈ ವಾಹಿನಿಗಳ ಮುಖಾಂತರ ಈ ಸರ್ಕಾರಕ್ಕೆ ಕಿಂಚಿತ್ ಗೌರವ ಇದ್ರೆ ಕೂಡಲೇ ರೈತರು ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು. ಮತ್ತೆ ಮೆಕ್ಕೆಜೋಳ ಭತ್ತದ ಖರೀದಿ ಕೇಂದ್ರ ಓಪನ್ ಮಾಡಬೇಕು. ಜೊತೆಗೆ ಕಬ್ಬಿಗೆ ಮೂರುವರೆ ಸಾವಿರ ಟನ್ ಕಬ್ಬಿಗೆ ಪ್ರತಿ ಟನ್ಗೆ ಕೊಡ್ಬೇಕು. ಜೊತೆಗೆ ಕಿಂಚಿತ್ ಮಾನ ಮರ್ಯಾದೆ ಇದ್ರೆ ಈ ಸರ್ಕಾರಕ್ಕೆ ರೈತರನ್ನ ನಡ್ಸ್ಕೊಳ್ಳೋದನ್ನ ಕಲ್ತ್ಕೋಬೇಕು ಅಂತ ನನ್ನ ಮಾತು ಮುಗಿಸ್ತೇನೆ.
ತಾಂಬಕಿಗೆ.